ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಅಡ್ವೆಂಚರ್ ಫ್ಯಾಂಟಸಿ movie ಆಗಿರುವ The Ash Lad in Search of Golden Castle ಅನ್ನೋ ಮೂವಿನ ನೋಡೋಣ. ಇದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಿಲೀಸ್ ಆಗಿರೋದು. ವಾಯ್ಸ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು, ಯಾಕಪ್ಪ ಅಂದ್ರೆ ನನಗೆ ಸ್ವಲ್ಪ ಹುಷಾರಿಲ್ಲ, ಟೂ ಡೇಸಿಂದ ಮಲ್ಕೊಂಡಿದ್ದೀನಿ, ಎದ್ದೇಳೋದಕ್ಕೂ ಪುರ್ಸೊತ್ತಿಲ್ಲ. ಆದ್ರೆ ನಿಮ್ಗೆ ವಿಡಿಯೋ ಬರ್ಬೇಕಂತ ಕಷ್ಟಪಟ್ಟು ಮಾಡ್ತಾ ಇದ್ದೀನಿ. ಏನಾದ್ರೂ ವಿಡಿಯೋದಲ್ಲಿ ಮಿಸ್ಟೇಕ್ ಮಾಡ್ತಾರೆ ಕ್ಷಮಿಸ್ಬಿಡಿ. ಈ ಮೂವಿಯಲ್ಲಿ ನಮ್ಮ ಹೀರೋನ ಬ್ರದರ್ಸ್ ಒಂದು ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಂಡಿರ್ತಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ಬ್ರದರ್ಸ್ ನ ಇನ್ನ ಟೂ ಡೇಸ್ ಅಲ್ಲಿ ಎಲ್ಲಾರ್ ಮುಂದೆನೂ ಸಾಯಿಸ್ಬಿಡ್ತಾರೆ. ಅವ್ರನ್ನ ಕಾಪಾಡ್ಕೋಬೇಕಂದ್ರೆ ನಮ್ಮ ಹೀರೋ ರಾಜನ್ಗೆ ಬೇಕಾಗಿರೋ ಎಲ್ಲಾ ರೋಗಗಳನ್ನ ವಾಸಿ ಮಾಡೋ ಒಂದು ಲೈಫ್ ಆಫ್ ವಾಟರ್ ನ ತಂದ್ಕೊಡ್ಬೇಕಾಗುತ್ತೆ. ಈ ಜರ್ನಿಯಲ್ಲಿ ನಮ್ಮ ಹೀರೋ ಏನೆಲ್ಲಾ ತೊಂದರೆಗಳನ್ನ ಫೇಸ್ ಮಾಡ್ದ ಅಂತ ಮೂವಿಯಲ್ಲಿ ನೋಡೋಣ. movie ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಫುಲ್ ವಿಡಿಯೋ ನೋಡೋದಕ್ಕೆ ಪ್ರಯತ್ನ ಮಾಡಿ. ಇಂಥ ಇಂಟ್ರೆಸ್ಟಿಂಗ್ ವಿಡಿಯೋಸ್ ನಮ್ಮ ಚಾನಲ್ ಅಲ್ಲಿ ಯಾವಾಗ್ಲೂ ಬರ್ತಾನೆ ಇರ್ತವೆ, ಅದನ್ನ ಮಿಸ್ ಮಾಡ್ತೀರಾ ನೋಡ್ಬೇಕಂದ್ರೆ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. movie ಓಪನಿಂಗ್ ಸೀನ್ ಅಲ್ಲೇ ಒಂದು ಬ್ಯಾಕ್ ಗ್ರೌಂಡ್ ವಾಯ್ಸ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಈ ಪ್ರಪಂಚದಲ್ಲಿ ಯಾರಿಗೂ ತಿಳಿಯದ ಒಂದು ಐಲ್ಯಾಂಡ್ ಐತೆ. ಆ ಐಲ್ಯಾಂಡ್ ಅಲ್ಲಿ ಒಂದು ಅರಮನೆಯನ್ನ ಫುಲ್ ಬಂಗಾರದಿಂದಾನೇ ಕಟ್ಟಿದ್ದಾರೆ. ಆ ಅರಮನೆಯ ಒಂದು ಗುಹೆಯಲ್ಲಿ ಲೈಫ್ ಆಫ್ ವಾಟರ್ ಐತೆ. ಆ ಲೈಫ್ ಆಫ್ ವಾಟರ್ ನ ರಕ್ಷಣೆ ಮಾಡ್ತಾ ಇರೋದು ಮೂರು ತಲೆಗಳ ರಾಕ್ಷಸ. ಯಾರಾದ್ರೂ ಆ ಜೀವ ಕೊಡೋ ನೀರ್ನ ಹುಡುಕೊಂಡು ಹೋದ್ರೆ ಅಲ್ಲಿರೋ ಮೂರು ತಲೆಗಳ ರಾಕ್ಷಸ ಇವನ್ನ ತಿಂದಾಕ್ಬಿಡ್ತಾನೆ. ಸೂರ್ಯನಿಂದ ಬರುವ ಬೆಳಕು ಈ ಬಂಗಾರದ ಅರಮನೆ ಮೇಲೆ ಬಿದ್ದು ಅದರಿಂದ ಬರುವ ಒಂದು ಬೆಳಕಿನಿಂದ ಜೀವ ಕೊಡೋ ನೀರು ಸೃಷ್ಟಿಯಾಗಿ ಒಂದೊಂದು ಹನಿಯಾಗಿ ಒಂದು ವಾಲ್ಟ್ ಅಲ್ಲಿ ಸ್ಟೋರ್ ಆಗುತ್ತೆ ಅಂತ ನಮ್ಗೆ ಹೇಳ್ತಾನೆ. ಇವಾಗ ನಮ್ಗೆ ಒಬ್ಬ ಹುಡುಗ ಮರ ಕಡಿತಾ ಇರೋದನ್ನ ತೋರಿಸ್ತಾರೆ. ಆ ಹುಡುಗ ಬೈ ಮಿಸ್ಟೇಕ್ ಆಗಿ ಆ ಮರನ ಬೇರೆ ಕಡೆ ಕಡ್ದಿರೋದಕ್ಕೆ ಬೇರೆ ಆಂಗಲ್ ಅಲ್ಲಿ ಆ ಮರ ಬೀಳುತ್ತೆ. ಆ ಮರ ಬೀಳೋ ಕಡೆಗೆ ಅವರ ಓನರು ನಿಂತ್ಕೊಂಡಿರ್ತಾನೆ. ಜಸ್ಟ್ ಮಿಸ್ ಅಲ್ಲಿ ಅವನ ಪ್ರಾಣ ಉಳ್ಕೊಳ್ಳುತ್ತೆ. ಒಂದು ಸೆಕೆಂಡ್ ಅಲ್ಲಿ ಅವನ ಪ್ರಾಣ ಉಳ್ಕೊಂಡಿರೋದಕ್ಕೆ ಓನರ್ಗೆ ತುಂಬಾ ಕೋಪ ಬಂದು ಯಾವನೋ ಈ ಮರ ಕಡ್ದಿತ್ತು ಅಂತ ಜೋರಾಗಿ ಕೂಗಾಡ್ತಾ ಇರ್ತಾನೆ. ಮರ ಕಡ್ದಿರೋ ಹುಡುಗನ್ಗೆ ತುಂಬಾ ಭಯ ಎತ್ಕೊಂಡ್ಬಿಟ್ಟು ಇವಾಗ ಏನ್ ಮಾಡ್ಬೇಕಪ್ಪ ಅಂತ ಆಲೋಚನೆ ಮಾಡ್ತಿರೋ ಒಂದು ಟೈಮ್ ಅಲ್ಲಿ ನಮ್ಮ ಹೀರೋ ಬರ್ತಾನೆ. ನಮ್ಮ ಹೀರೋ ಹೆಸರು ಬಂದ್ಬಿಟ್ಟು ಎಸ್ಪಿನ್ ಅಂತ. ನಾನೇ ಈ ಮರನ ಕಡ್ದಿತ್ತು ಅಂತ ಮುಂದಕ್ಕೆ ಬರ್ತಾನೆ. ಓನರು ತುಂಬಾ ಕೋಪದಲ್ಲಿ ಇರೋದ್ರಿಂದ ನಾಳೆಯಿಂದ ನೀನು ಕೆಲ್ಸಕ್ಕೆ ಬರೋದಕ್ಕೆ ಹೋಗ್ಬೇಡ, ಇವಾಗ ಮಾಡಿರೋ ಕೆಲ್ಸಕ್ಕೂ ನಾನು ದುಡ್ಡು ಕೊಡಲ್ಲ ಅಂತ ಹೇಳ್ತಾನೆ. ಅದೇ ಟೈಮ್ಗೆ ನಮ್ಮ ಹೀರೋನ ಬ್ರದರ್ ಆಗಿರುವ ಜಾನು ಅಲ್ಲಿಗೆ ಬರ್ತಾನೆ. ಇಷ್ಟೊಂದು ಚಿಕ್ಕ ವಿಷಯಕ್ಕೆ ಕೆಲ್ಸ ತೆಗಿಯೋದು ನ್ಯಾಯ ಅಲ್ಲ ಸರ್ ಅಂತ ಕೇಳ್ತಾನೆ. ನೀನ್ ಯಾವನೋ ನನ್ಗೆ ಹೇಳೋದಕ್ಕೆ, ನೀನು ಹಾಗೆ ಇನ್ನೊಬ್ನು, ನೀವು ಮೂವರಲ್ಲ ಅಣ್ಣ ತಮ್ಮಂದಿರು, ಮೂವರು ಬರೋದಕ್ಕೆ ಹೋಗ್ಬೇಡಿ, ಮೂವರ್ಗೂ ಕೆಲ್ಸ ಹೋಗೈತೆ ಅಂತ ಮನೆಗೆ ಕಳ್ಸ್ಬಿಡ್ತಾನೆ. ನಮ್ಮ ಹೀರೋಗೆ ಇನ್ನೊಬ್ಬ ಬ್ರದರ್ ಇರ್ತಾನೆ, ಅವನ ಹೆಸರು ಬಂದ್ಬಿಟ್ಟು ಬೋಲೋ ಅಂತ. ನಮ್ಮ ಹೀರೋಗೆ ಅವನ ಬ್ರದರ್ಸ್ ಸೇರ್ಕೊಂಡು ಅವರ ಫಾದರ್ ಹತ್ರ ಬಂದು ಹೀಗೆ ಕೆಲ್ಸ ಹೋಗೈತೆ ಅಂತ ಹೇಳ್ತಾನೆ. ಮೂವರ್ಗೂ ಒಂದೇ ಸತಿ ಕೆಲ್ಸ ಹೋದ್ರೆ ಇವಾಗ ಫ್ಯಾಮಿಲಿ ಹೇಗಪ್ಪ ನಡೆಯೋದು ಅಂತ ಆಲೋಚನೆ ಮಾಡ್ತಿರೋ ಒಂದು ಟೈಮ್ ಅಲ್ಲಿ ಹ್ಯಾಸ್ಪೆನ್ಗೆ ರಾಜಕುಮಾರಿ ಕಡೆಯಿಂದ ಒಂದು ಆಹ್ವಾನ ಪತ್ರಿಕೆ ಬರುತ್ತೆ. ಅರಮನೆ ಕಡೆಯಿಂದ ಒಬ್ಬ ವ್ಯಕ್ತಿ ಆ ಲೆಟರ್ ನ ಎತ್ಕೊಂಡು ಬಂದಿರ್ತಾನೆ. ಆ ವ್ಯಕ್ತಿ ಇವನ್ನ ವಿಚಿತ್ರವಾಗಿ ನೋಡ್ತಿರ್ತಾನೆ. ಯಾಕಪ್ಪ ಅಂದ್ರೆ ಇಷ್ಟೊಂದು ಬಡ ಕುಟುಂಬದಲ್ಲಿರುವ ಜನರಿಗೆ ನಮ್ಮ ರಾಜಕುಮಾರಿ ಯಾಕೆ ಇನ್ವಿಟೇಷನ್ ಕಳ್ಸಿದಾಳೆ ಅಂತ. ನಮ್ಮ ಹೀರೋ ಆಗಿರುವ ಎಸ್ಪೆನ್ ಹಾಗೆ ರಾಜಕುಮಾರಿ ಇಬ್ರು ಪ್ರೀತಿಯಲ್ಲಿರ್ತಾರೆ. ಅದಕ್ಕೆ ರಾಜಕುಮಾರಿ ಇವನ್ಗೆ ಇನ್ವಿಟೇಷನ್ ಸೆಂಡ್ ಮಾಡಿರ್ತಾಳೆ. ರಾಜಕುಮಾರಿ ಹತ್ತೊಂಬತ್ತನೇ ಹುಟ್ಟು ಹಬ್ಬ ನಾಳೆ ಇರೋದ್ರಿಂದ ನಿಮ್ಮನ್ನ ಆ ಪಾರ್ಟಿಗೆ ಇನ್ವೈಟ್ ಮಾಡ್ತಾ ಇದ್ದೀನಿ ಅಂತ ಆ ಲೆಟರ್ ಅಲ್ಲಿ ಇರುತ್ತೆ. ಆ ವ್ಯಕ್ತಿ ಅದನ್ನ ಓದ್ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ನೆಕ್ಸ್ಟ್ ಡೇ ನಮ್ಮ ಹೀರೋ ಹಾಗೆ ಅವನ ಬ್ರದರ್ಸ್ ರಾಜಕುಮಾರಿ ಹುಟ್ಟು ಹಬ್ಬ ನಡೀತಾ ಇರೋ ಒಂದು ಪ್ಲೇಸ್ಗೆ ಹೋಗೋದಕ್ಕೆ ರೆಡಿ ಆಗ್ತಾರೆ. ನಿಮ್ಗೆಲ್ಲ ಗೊತ್ತು ನಮ್ಮ ಹೀರೋ ಒಂದು ಬಡ ಕುಟುಂಬಕ್ಕೆ ಸೇರಿದವನು ಅಂತ. ಆದ್ರೆ ಅವನಿಗೂ ಒಂದು ಆಸೆ ಇರುತ್ತೆ, ರಾಜಕುಮಾರಿಗೆ ಏನೋ ಒಂದು ಬಹುಮಾನ ಕೊಡ್ಬೇಕು ಅಂತ. ಅದಕ್ಕೆ ಅವನ ಫೈನಾನ್ಷಿಯಲ್ ಬಜೆಟ್ಗೆ ತಕ್ಕಂತೆ ಒಂದು ನೆಕ್ಲೆಸ್ ನ ರೆಡಿ ಮಾಡ್ಕೊಂಡು ಪಾರ್ಟಿಗೆ ಬರ್ತಾನೆ. ರಾಜಕುಮಾರಿ ಹುಟ್ಟು ಹಬ್ಬಕ್ಕೆ ಎಲ್ಲಾ ಶ್ರೀಮಂತ ವ್ಯಕ್ತಿಗಳು ಮಾತ್ರನೇ ಬಂದಿರ್ತಾರೆ. ಒಂದು ಕಡೆ ನಮ್ಮ ಹೀರೋ ರಾಜಕುಮಾರಿಯನ್ನ ನೋಡ್ಬೇಕು ಅಂತ ಕುತೂಹಲದಿಂದ ಕಾಯ್ತಾ ಇರ್ತಾನೆ. ಇನ್ನೊಂದು ಕಡೆ ಬೋಲೋ ಮಾತ್ರ ಇವಾಗ ನನ್ಗ ಹಸ್ವಾಗ್ತೈತೆ, ಮೊದ್ಲು ಊಟ ಮಾಡಿದ್ರೆ ಸಾಕು ಅಂತ ಊಟ ಇಡ್ತಾ ಇರೋ ಒಂದು ಪ್ಲೇಸ್ ಹತ್ರಕ್ಕೆ ಬರ್ತಾನೆ. ಅದೇ ಟೈಮ್ಗೆ ಇವನ ಹತ್ರಕ್ಕೆ ಒಂದು ಹುಡುಗಿ ಬಂದ್ಬಿಟ್ಟು ನಾವಿಬ್ರು ಡ್ಯಾನ್ಸ್ ಮಾಡೋಣ ಅಂತ ಕೇಳ್ತಾಳೆ. ಆದ್ರೆ ಇವನು ಒಬ್ಬ ಇಂಟ್ರೋವರ್ಟ್ ಆಗಿರೋದ್ರಿಂದ ಭಯ ಎತ್ಕೊಂಡ್ಬಿಟ್ಟು ಹ್ಞೂ ಇಲ್ಲ ಇಲ್ಲ ಅಂತ ಹೇಳ್ಬಿಟ್ಟು ಬ್ರದರ್ ಹತ್ರಕ್ಕೆ ಬಂದ್ಬಿಡ್ತಾನೆ. ಜಾನು ಇವನ ಹತ್ರ ಮಾತಾಡ್ತಾ ಇರೋ ಒಂದು ಟೈಮಲ್ಲೇ ಅಲ್ಲಿಗೆ ಒಬ್ಬ ಸರ್ವೆಂಟ್ ಬಂದು ಇವನ ಕೈಯಲ್ಲಿ ಕೂಲ್ ಡ್ರಿಂಕ್ಸ್ ಕೊಟ್ಬಿಟ್ಟು ಈ ಕೂಲ್ ಡ್ರಿಂಕ್ಸ್ ನ ರಾಜಾರಾಣಿಗೆ ನೀನೇ ಕೊಟ್ಬಿಡು ಅಂತ ಹೇಳ್ತಾನೆ. ಯಾಕಪ್ಪ ಅಂದ್ರೆ ನಮ್ಮ ಜಾನ್ ಹಾಕೊಂಡಿರೋ ಒಂದು ಬಟ್ಟೆಗಳು ಅದೇ ರೀತಿ ಇರ್ತವೆ. ಜಾನ್ ಇನ್ನೇನ್ ಮಾಡೋದಕ್ಕೂ ಆಗದೆ ಆ ಡ್ರಿಂಕ್ಸ್ ನ ಎತ್ಕೊಂಡ್ ಬಂದು ರಾಜಾರಾಣಿ ಕುತ್ಕೊಳ್ಳೋ ಒಂದು ಪ್ಲೇಸ್ ಹತ್ರ ಇಡ್ತಾನೆ. ಅದೇ ಟೈಮ್ಗೆ ರಾಜಕುಮಾರಿ ಅಲ್ಲಿಗೆ ಬರೋದ್ರಿಂದ ನಮ್ಮ ಹೀರೋ ಅವನ ಹತ್ರ ಇರೋ ಒಂದು ಗಿಫ್ಟ್ ನ ಕೊಡ್ಬೇಕು ಅಂತ ತುಂಬಾ ಖುಷಿಯಿಂದ ಬರ್ತಾನೆ. ಆದ್ರೆ ಶ್ರೀಮಂತ ವ್ಯಕ್ತಿಗಳು ತಂದಿರೋ ಒಂದು ಗಿಫ್ಟ್ ನ ನೋಡ್ಬಿಟ್ಟು ಇವನು ಕೊಡ್ದಿರ ಹಿಂದಕ್ಕೆ ಬಂದ್ಬಿಡ್ತಾನೆ. ಇನ್ನೊಂದು ಕಡೆ ರಾಜಾರಾಣಿ ರಾಜಕುಮಾರಿ ಹುಟ್ಟು ಹಬ್ಬದ ಬಗ್ಗೆ ಮಾತಾಡ್ತಾ ಅವರ ಪಕ್ಕದಲ್ಲಿರೋ ಒಂದು ಡ್ರಿಂಕ್ಸ್ ನ ಎತ್ಕೊಂಡು ಕುಡಿತಾರೆ. ಇದ್ದಕ್ಕಿದ್ದಂಗೆ ಸಡನ್ ಆಗಿ ಕೆಳಗಡೆಗೆ ಬಿದ್ದೋಗ್ಬಿಡ್ತಾರೆ. ರಾಜಕುಮಾರಿ ಅವರ ತಂದೆ ಹತ್ರಕ್ಕೆ ಬಂದು ಕಣ್ಣಲ್ಲಿ ನೀರ್ ಹಾಕೊಳ್ತಾ ಇರೋ ಒಂದು ಸಮಯದಲ್ಲಿ ಅಡ್ವೈಸರು ಅಲ್ಲಿಗೆ ಬಂದು ರಾಜಾರಾಣಿ ಕುಡ್ದಿರೋ ಒಂದು ಡ್ರಿಂಕ್ ನ ಎತ್ಕೊಂಡು ನೋಡಿ, ಈ ಡ್ರಿಂಕ್ ಅಲ್ಲಿ ಯಾರೋ ಪಾಯ್ಸನ್ ಮಿಕ್ಸ್ ಮಾಡೋರೆ ರಾಜಕುಮಾರಿ, ಆ ಡ್ರಿಂಕ್ ನ ಅಲ್ಲಿಟ್ಟಿದ್ದು ಯಾರು ಅಂತ ನನ್ಗೆ ಗೊತ್ತು, ಆ ಡ್ರಿಂಕ್ ನ ಅಲ್ಲಿಟ್ಟಿದ್ದು ಹೆಸ್ಪ್ರಿನ್ ಬ್ರದರ್ಸ್ ಇಬ್ರು ಸೇರ್ಕೊಂಡು ರಾಜಾರಾಣಿಯನ್ನ ಸಾಯಿಸ್ಬೇಕು ಅಂತ ಹೀಗೆ ಪ್ಲಾನ್ ಮಾಡಿದ್ದಾರೆ ಅಂತ ರಾಜಕುಮಾರಿಗೆ ಹೇಳ್ತಾನೆ. ನಮ್ಮ ಹೀರೋ ನನ್ನ ಬ್ರದರ್ಸ್ ಏನು ಮಾಡಿಲ್ಲ, ಅವ್ರಿಗೇನು ಗೊತ್ತಿಲ್ಲ ಅಂತ ಎಷ್ಟು ಹೇಳ್ತಿದ್ರು ರಾಜಕುಮಾರಿ ನಮ್ಮ ಹೀರೋನ ಬ್ರದರ್ಸ್ ನ ಜೈಲಲ್ಲಿ ಹಾಕ್ಸ್ತಾಳೆ. ಕೊನೆ ಪ್ರಾಣದಲ್ಲಿರುವ ರಾಜರಾಣಿಗೆ ಅಲ್ಲಿರುವ ಒಬ್ಬ ಮುದುಕ ಚಿಕಿತ್ಸೆ ಕೊಟ್ಟು ಇನ್ನ ನಿಮ್ಮ ತಂದೆ ತಾಯಿ ಬದುಕೋದು ಕಷ್ಟ ಅಂತ ಹೇಳ್ತಾನೆ. ಅದೇ ಟೈಮ್ಗೆ ನಮ್ಮ ಹೀರೋ ಅಲ್ಲಿಗೆ ಬಂದು ಇಲ್ಲ, ರಾಜಾರಾಣಿಯನ್ನ ಕಾಪಾಡ್ಬೋದು, ಈ ಪ್ರಪಂಚದಲ್ಲಿ ಒಂದು ಐಲ್ಯಾಂಡ್ ಐತೆ, ಆ ಐಲ್ಯಾಂಡ್ ಅಲ್ಲಿ ಲೈಫ್ ಆಫ್ ವಾಟರ್ ಐತೆ, ಆ ನೀರಿಗೆ ಎಂತ ರೋಗವನ್ನಾದ್ರೂ ವಾಸಿ ಮಾಡೋ ಒಂದು ಶಕ್ತಿ ಐತೆ, ಆ ನೀರ್ನ ನಾನು ಹುಡ್ಕೊಂಡ್ ಬಂದು ರಾಜಾರಾಣಿಗೆ ಕೊಡ್ತೀನಿ, ಆದ್ರೆ ನನ್ನ ಬ್ರದರ್ಸು ಸೇಫ್ ಆಗಿರ್ಬೇಕು ಅಂತ ನಮ್ಮ ಹೀರೋ ಹೇಳ್ತಾನೆ. ರಾಜಕುಮಾರಿಗೆ ಗೊತ್ತು ನನ್ನ ತಂದೆ ತಾಯಿನ ಬದುಕಿಸ್ಕೋಬೇಕಂದ್ರೆ ಇರೋ ಒಂದೇ ಒಂದು ದಾರಿ ಅದೇನಪ್ಪಾ ಅಂದ್ರೆ ಲೈಫ್ ಆಫ್ ವಾಟರ್. ಅದಕ್ಕೆ ನಮ್ಮ ಹೀರೋ ಜೊತೆ ರಾಜಕುಮಾರಿ ಹಾಗೆ ಸ್ವಲ್ಪ ಸೈನಿಕರನ್ನ ಹಾಕೊಂಡು ಆ ನೀರ್ನ ಹುಡ್ಕೊಂಡು ಹೋಗ್ತಾರೆ. ಇವಾಗ ನಮ್ಗೆ ಜಾನ್ ಕೈಗೆ ಕೂಲ್ ಡ್ರಿಂಕ್ಸ್ ನ ಕೊಟ್ಟಿರ್ತಾನಲ್ಲ, ಅದೇ ಸರ್ವೆಂಟ್ ನ ನಮ್ಗೆ ತೋರಿಸ್ತಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ಈ ಸರ್ವೆಂಟು ಒಂದು ಗ್ಯಾಂಗ್ ಜೊತೆ ಸೇರ್ಕೊಂಡು ರಾಜ ರಾಣಿ ಹಾಗೆ ರಾಜಕುಮಾರಿಯನ್ನ ಸಾಯಿಸ್ಬಿಡೋದಕ್ಕೆ ಪ್ಲಾನ್ ಹಾಕಿರ್ತಾರೆ. ಅವನು ಆ ಗ್ರೂಪ್ ಹತ್ರಕ್ಕೆ ಬಂದು ರಾಜ ರಾಣಿ ಇವಾಗ ಸತ್ತೋಗೋ ಸ್ಟೇಜ್ ಅಲ್ಲಿ ಇದ್ದಾರೆ, ಆದ್ರೆ ರಾಜಕುಮಾರಿ ರಾಜ ರಾಣಿಯನ್ನ ಬದುಕ್ಸೋದಕ್ಕೆ ಲೈಫ್ ಆಫ್ ವಾಟರ್ ನ ಹುಡುಕೊಂಡು ಸೋಲಾಮೇರ ಗುಹೆಗೆ ಹೋಗಿದ್ದಾಳೆ ಅಂತ ಹೇಳ್ತಾನೆ. ಆ ರೌಡಿ ಗ್ಯಾಂಗ್ ಇವನ್ ಜೊತೆ ಸೇರ್ಕೊಂಡು ಪಾರ್ಟಿ ಮಾಡ್ಕೊಂಡು ಡ್ರಿಂಕ್ ಕುಡಿತಾರೆ. ಆದ್ರೆ ಇಲ್ಲಿ ಸರ್ವೆಂಟ್ ಸತ್ತೋಗ್ಬಿಡ್ತಾನೆ. ಯಾಕಪ್ಪ ಅಂದ್ರೆ ರೌಡಿಗಳು ಇವನ್ಗೆ ಹೇಳಿರೋದು ಮೂವರ್ನ ಸಾಯಿಸು ಅಂತ, ಆದ್ರೆ ಇವನು ಇಬ್ಬರನ್ನ ಮಾತ್ರನೇ ಸಾಯಿಸಿದಾನಲ್ಲ, ಅದಕ್ಕೆ ಕೋಪ ಬಂದು ಇವನ್ನ ಸಾಯಿಸ್ಬಿಟ್ಟಿರ್ತಾರೆ. ಇನ್ನೊಂದ್ ಕಡೆ ನಮ್ಮ ಹೀರೋ ಹೋಗ್ಬೇಕಾಗಿರುವ ಫೈನಲ್ ಡೆಸ್ಟಿನೇಷನ್ಗೆ ದಾರಿ ಒಂದು ಮುದುಕಿಗೆ ಗೊತ್ತಿರುತ್ತೆ ಅಂತ ಆ ಮುದುಕಿನ ಹುಡ್ಕಾಡ್ಕೊಂಡು ನಮ್ಮ ಹೀರೋ ಒಂದು ಕಾಡೊಳಗಡೆಗೆ ಬರ್ತಾನೆ. ಆ ಕಾಡಲ್ಲಿ ನಮ್ಮ ಹೀರೋ ಒಂದು ಚಿಕ್ಕ ಪ್ರಾಣಿ ಸಹಾಯದಿಂದ ಆ ಮುದುಕಿ ಇರೋ ಒಂದು ಪ್ಲೇಸ್ ಹತ್ರಕ್ಕೆ ಬರ್ತಾನೆ. ಅಷ್ಟರಲ್ಲೇ ಆ ಮುದುಕಿ ಮೂಗ್ ಅನ್ನೋದು ಒಂದು ಚೇರ್ಗೆ ಸಿಕ್ಕಾಕೊಂಡ್ಬಿಟ್ಟಿರುತ್ತೆ. ಯಾಕಪ್ಪ ಅಂದ್ರೆ ಆ ಮುದುಕಿ ಮೂಗ್ ಅನ್ನೋದು ಜಾಸ್ತಿ ಉದ್ದ ಇರುತ್ತೆ, ಅದರಿಂದ ಯಾವಾಗ್ಲೂ ಒಂದು ಪ್ಲೇಸ್ಗೆ ಸಿಕ್ಕಾಕೊಂಡ್ಬಿಡ್ತಾ ಇರುತ್ತೆ. ನಮ್ಮ ಹೀರೋ ಅಲ್ಲಿಗೆ ಬಂದು ಆ ಮುದುಕಿಗೆ ಸಹಾಯ ಮಾಡ್ತಾನೆ ಸಿಕ್ಕಾಕೊಂಡಿರೋ ಒಂದು ಮೂಗ್ನ ಬಿಡಿಸೋದಕ್ಕೆ. ಹಾಗೆ ನಮ್ಮ ಹೀರೋ ಆ ಮುದುಕಿಗೆ ಕೇಳ್ತಾನೆ, ನಾನು ಜೀವ ಕೊಡೋ ನೀರ್ನ ಹುಡ್ಕೊಂಡು ಹೋಗ್ತಾ ಇದ್ದೀನಿ, ಅದು ಎಲ್ಲೈತೆ, ಆ ಮ್ಯಾಪ್ ಏನಾದ್ರೂ ಐತಾ ನನಗೆ ಕೊಡು ಅಂತ. ಆ ಪ್ಲೇಸ್ಗೆ ಹೋಗೋದಕ್ಕೆ ದಾರಿ ನನಗೆ ಗೊತ್ತಿಲ್ಲ, ಬಟ್ ಅಲ್ಲಿಗೆ ಹೋಗಿ ರಿಟರ್ನ್ ಬಂದಿರೋ ಒಬ್ಬ ವ್ಯಕ್ತಿ ಎಲ್ಲಿದ್ದಾನೆ ಅಂತ ನನಗೆ ಗೊತ್ತು. ಆ ಪ್ಲೇಸ್ ಹತ್ರ ಹೋಗ್ಬೇಕಂದ್ರೆ ನೀವು ಎರಡು ಬೆಟ್ಟಗಳನ್ನ ಹತ್ತಿ ಇಳಿಬೇಕು. ಹಾಗೆ ಒಂದು ಗುಹೆ ಬರುತ್ತೆ. ಆ ಗುಹೆ ಹತ್ರ ಒಬ್ಬ ವಾಟರ್ ಮಾನ್ಸ್ಟರ್ ಇರ್ತಾನೆ. ಆ ಮಾನ್ಸ್ಟರ್ ಜೊತೆ ಹೋರಾಡಿ ಗೆದ್ರೆ ಮಾತ್ರ ಆ ವ್ಯಕ್ತಿ ಹತ್ರಕ್ಕೆ ನೀವು ಹೋಗ್ತೀರಾ ಅಂತ ಹೇಳ್ತಾಳೆ. ಆ ಮುದುಕಿ ಹೇಳಿರೋ ಪ್ರಕಾರನೇ ನಮ್ಮ ಹೀರೋ ಜಾಸ್ತಿ ದೂರ ಪ್ರಯಾಣ ಮಾಡಿ ಒಂದು ಪ್ಲೇಸ್ ಹತ್ರಕ್ಕೆ ಸೈನಿಕರು ಹಾಗೆ ನಮ್ಮ ರಾಜಕುಮಾರಿ ಜೊತೆ ಬರ್ತಾನೆ. ಅಲ್ಲಿ ಇವ್ರಿಗೆ ಒಂದು ಗುಹೆ ಕಾಣಿಸುತ್ತೆ. ಆ ಗುಹೆಯಿಂದ ವಿಚಿತ್ರವಾಗಿ ಸೌಂಡ್ಸ್ ಬರ್ತಾ ಇರ್ತವೆ. ಆ ವಿಚಿತ್ರವಾದ ಸೌಂಡ್ಸ್ಗೆ ಸೈನಿಕರು ಭಯ ಬಿದ್ದು ನಮ್ಮ ಪ್ರಾಣ ಉಳಿದ್ರೆ ಸಾಕು ಅಂತ ಅಲ್ಲಿಂದ ಓಡೋಗ್ಬಿಡ್ತಾರೆ. ನಮ್ಮ ರಾಜಕುಮಾರಿ ಹಾಗೆ ಹೀರೋ ಮಾತ್ರನೇ ಆ ಗುಹೆ ಒಳಗಡೆಗೆ ಹೋಗ್ತಾರೆ. ಸ್ವಲ್ಪ ದೂರ ನಡೆದ ಮೇಲೆ ಮಳೆ ಬೀಳೋದಕ್ಕೆ ಸ್ಟಾರ್ಟ್ ಆಗೋದ್ರಿಂದ ರಾಜಕುಮಾರಿ ಹಾಗೆ ನಮ್ಮ ಹೀರೋ ಒಂದು ಪ್ಲೇಸ್ ಹತ್ರ ಕೂತ್ಕೊಂಡ್ಬಿಡ್ತಾರೆ. ಇನ್ನೊಂದ್ ಕಡೆ ಜಾನ್ ಹಾಗೆ ಬೋಲೋ ಇವರಿಬ್ರು ಬಂಧನದಲ್ಲಿ ಇರೋ ಒಂದು ಸಮಯದಲ್ಲಿ ಅಲ್ಲಿಗೆ ಒಂದು ಹುಡುಗಿ ಬರ್ತಾಳೆ. ಅದೇ ಬೋಲೋ ಹತ್ರ ಡ್ಯಾನ್ಸ್ ಆಡೋಣ ಅಂತ ಕೇಳಿ ಇರ್ತಾಳಲ್ಲ, ಆ ಹುಡುಗಿ ಇವ್ರಿಗೆ ಸಹಾಯ ಮಾಡ್ಬೇಕು ಅಂತ ಒಂದು ಕೇಕ್ ನ ತಂದಿರ್ತಾಳೆ ತಿನ್ಲಿ ಅಂತ. ಇನ್ನೊಂದ್ ಕಡೆ ಜಾಸ್ತಿ ಹೊತ್ತು ಮಳೆ ಬಿದ್ದಿರೋದಕ್ಕೆ ನಮ್ಮ ಹೀರೋ ಹಾಗೆ ರಾಜಕುಮಾರಿ ಮಲ್ಕೊಂಡ್ಬಿಡ್ತಾರೆ ಅಲ್ಲೇ. ಆದ್ರೆ ಅದೇ ಒಂದು ಸಮಯದಲ್ಲಿ ವಿಚಿತ್ರವಾದ ಶಬ್ದಗಳು ಜಾಸ್ತಿ ಜೋರಾಗಿ ಬರ್ತಾ ಇರೋ ಒಂದು ಕಾರಣಕ್ಕೆ ನಮ್ಮ ಹೀರೋ ಪಕ್ಕದಲ್ಲಿರುವ ಕಸನ ಕಿವಿಗೆ ಹಾಕೊಳ್ತಾನೆ. ಹಾಗೆ ಸ್ವಲ್ಪ ಹೊತ್ತು ಕಳೆದ ಮೇಲೆ ನಮ್ಮ ರಾಜಕುಮಾರಿಗೆ ವೈಲೆನ್ ಶಬ್ದ ಅನ್ನೋದು ಕೇಳಿಸುತ್ತೆ. ಆ ಶಬ್ದದಿಂದ ರಾಜಕುಮಾರಿ ಒಂದು ಟ್ರಾನ್ಸ್ ಒಳಗಡೆಗೆ ಹೊರಟೋಗ್ಬಿಡ್ತಾಳೆ. ಆದ್ರಿಂದ ಒಂದು ದೆವ್ವ ನಡ್ದಂಗೆ ನಡ್ಕೊಂಡು ಹೋಗ್ತಾ ಇರೋ ಒಂದು ಸಮಯದಲ್ಲಿ ನಮ್ಮ ಹೀರೋ ಅದನ್ನ ನೋಡ್ಬಿಟ್ಟು ರಾಜಕುಮಾರಿಯನ್ನ ತಡೆಯೋದಕ್ಕೆ ಪ್ರಯತ್ನ ಮಾಡ್ತಾನೆ. ಆದ್ರೆ ಆ ರಾಜಕುಮಾರಿ ನಡ್ಕೊಂಡು ಹೋಗ್ತಾ ಇರೋದನ್ನ ನೋಡ್ಬಿಟ್ಟು ನಮ್ಮ ಹೀರೋನು ಆ ಹುಡುಗಿನ ಫಾಲೋ ಮಾಡ್ಕೊಂಡು ನಡ್ಕೊಂಡು ಒಂದು ವಾಟರ್ ಮಾನ್ಸ್ಟರ್ ಈ ವೈಲಿನ್ ನ ಪ್ಲೇ ಮಾಡ್ತಾ ಇರೋ ಒಂದು ಪ್ಲೇಸ್ ಹತ್ರಕ್ಕೆ ಹೋಗ್ತಾನೆ. ಮಾನ್ಸ್ಟರು ವೈಲಿನ್ ನ ತುಂಬಾ ಅದ್ಭುತವಾಗಿ ಪ್ಲೇ ಮಾಡುತ್ತೆ. ಅದರಿಂದ ಮನುಷ್ಯರು ಒಂದು ಟ್ರಾನ್ಸ್ ಒಳಗಡೆಗೆ ಹೋಗಿ ಈ ಮಾನ್ಸ್ಟರ್ ಹೇಳ್ದಂಗೆ ಕೇಳ್ತಿರ್ತಾರೆ. ನಮ್ಮ ಹೀರೋ ನಿದ್ದೆ ಮಾಡ್ತಾ ಇರೋ ಒಂದು ಸಮಯದಲ್ಲಿ ಕಸ ಕಡ್ಡಿನ ಕಿವಿಗೆ ಹಾಕೊಂಡಿರೋ ಒಂದು ಕಾರಣಕ್ಕೆ ಆ ವೈಲೆನ್ ಶಬ್ದ ಅನ್ನೋದು ನಮ್ಮ ಹೀರೋಗೆ ಕೇಳ್ಸಿರೋದಿಲ್ಲ. ಅದಕ್ಕೆ ಇವನು ಟ್ರಾನ್ಸ್ಗೆ ಹೋಗಿಲ್ಲ. ನಮ್ಮ ಹೀರೋಗೆ ಈ ವಿಷಯ ಗೊತ್ತಾಗುತ್ತೆ. ಅದಕ್ಕೆ ಆ ಮಾನ್ಸ್ಟರ್ ಹತ್ರ ಒಂದು ಟ್ಯಾಕ್ಟಿಕ್ ನ ಪ್ಲೇ ಮಾಡ್ತಾನೆ. ಮಾನ್ಸ್ಟರ್ಗೆ ಚಾಲೆಂಜ್ ಮಾಡ್ತಾನೆ, ವೈಲನ್ನ ಯಾರು ಅದ್ಭುತವಾಗಿ ಪ್ಲೇ ಮಾಡ್ತಾರೋ ಅವ್ರು ಹೇಳ್ದಂಗೆ ಮತ್ತೊಬ್ರು ಮಾಡ್ಬೇಕು ಅಂತ. ಮಾನ್ಸ್ಟರು ಅದಕ್ಕೆ ಒಪ್ಕೊಂಡು, ನೀವೇನಾದ್ರೂ ಸೋತೋಗ್ಬಿಟ್ರೆ ನಿಮ್ಮ ಆತ್ಮಗಳು ನನಗೆ ಮಾತ್ರ ಸ್ವಂತ, ನಿಮ್ಮಿಬ್ಬರನ್ನು ನಾನು ತಿಂದಾಕ್ಬಿಡ್ತೀನಿ ಅಂತ ಹೇಳುತ್ತೆ. ಅದ್ರ ಪ್ರಕಾರನೇ ಚಾಲೆಂಜ್ನ ಸ್ಟಾರ್ಟ್ ಮಾಡುತ್ತೆ, ವೈಲೆನ್ನ ಪ್ಲೇ ಮಾಡುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರೆ ಈ ಮಾನ್ಸ್ಟರ್ ವೈಲೆನ್ನ ತುಂಬಾ ಅದ್ಭುತವಾಗಿ ಪ್ಲೇ ಮಾಡುತ್ತೆ. ಏನಾದ್ರೂ ಒಂದ್ಸತಿ ಕೇಳಿದ್ರೆ ಮತ್ತೆ ಕೇಳಬೇಕು ಅನ್ನೋ ರೀತಿಯಲ್ಲಿ ಪ್ಲೇ ಮಾಡುತ್ತೆ. ನಮ್ಮ ಹೀರೋ ತನ್ನ ಕಿವಿಯಲ್ಲಿ ಕಸ ಕಡ್ಡಿ ಹಾಕೊಂಡಿರೋ ಒಂದು ಕಾರಣಕ್ಕೆ ಈ ಶಬ್ದ ಮತ್ತೆ ಕೇಳಿಸೋದಿಲ್ಲ. ಅವನು ಟ್ರಾನ್ಸ್ಗೆ ಹೋಗ್ಲಿಲ್ಲ. ಮತ್ತೆ ನಮ್ಮ ಹೀರೋ ಆ ಮಾನ್ಸ್ಟರ್ ಹತ್ರ ವೈಲನ್ನ ಇಸ್ಕೊಂಡು ಅವನು ಪ್ಲೇ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವನು ಎಷ್ಟು ದರಿದ್ರವಾಗಿ ಪ್ಲೇ ಮಾಡ್ತಾನಂದ್ರೆ ಈ ಮಾನ್ಸ್ಟರ್ ಯಾವಾಗ್ಲೂ ಅದ್ಭುತವಾಗಿ ವೈಲನ್ನ ಪ್ಲೇ ಮಾಡಿರೋದನ್ನ ಮಾತ್ರನೇ ಕೇಳಿಸ್ಕೊಂಡಿರುತ್ತೆ. ನಮ್ಮ ಹೀರೋ ಪ್ಲೇ ಮಾಡಿರೋ ಒಂದು ಶಬ್ದನ ಕೇಳಿಸ್ಕೊಂಡ್ಬಿಟ್ಟು ಮಾನ್ಸ್ಟರ್ಗೆ ಜಾಸ್ತಿ ಇರಿಟೇಟಿಂಗ್ ಫೀಲ್ ಆಗೋಗ್ಬಿಟ್ಟು ಆ ನೀರೊಳಗಡೆಗೆ ಧುಮುಕಿ ಹೊರಟೋಗ್ಬಿಡುತ್ತೆ. ನಮ್ಮ ಹೀರೋ ಹಾಗೆ ರಾಜಕುಮಾರಿ ಇಬ್ರು ಸೇರಿ ಆ ಗುಹೆ ಒಳಗಡೆಗೆ ಹೋಗ್ತಾರೆ. ಅಲ್ಲಿ ತುಂಬಾ ಕತ್ಲಿಂದ ಕೂಡಿರೋದಕ್ಕೆ ಅವ್ರ ಹತ್ರ ಇರೋ ಒಂದು ವೈಲನ್ನ ಪ್ಲೇ ಮಾಡೋದ್ರಿಂದ ಆ ಗುಹೆ ತುಂಬಾ ಪಳಪಳ ಅಂತ ಹೊಳೆಯುತ್ತಾ ಬೆಳಕನ್ನೋದು ಸ್ಟಾರ್ಟ್ ಆಗುತ್ತೆ. ಅದರಿಂದ ಅವರು ಆ ಗುಹೆನ ದಾಟಿ ಆಚೆ ಕಡೆಗೆ ಬರ್ತಾರೆ. ಆ ನಿಗೂಢವಾದ ಐಲ್ಯಾಂಡ್ಗೆ ಹೋಗಿ ಬಂದಿರೋ ವ್ಯಕ್ತಿನ ಹುಡುಕೊಂಡು ಹೋಗ್ತಾ ಇರೋ ಒಂದು ಟೈಮಲ್ಲಿ ನಮ್ಮ ಹೀರೋಗೆ ಒಂದು ಲಿಕ್ವಿಡ್ ಬಾಟಲ್ ಅನ್ನೋದು ಸಿಗುತ್ತೆ. ಆ ಲಿಕ್ವಿಡ್ ಬಾಟಲ್ ನ ಎತ್ಕೊಂಡು ರಾಣಿಗೆ ತೋರಿಸ್ತಾನೆ. ಇದು ನಮ್ಗೆ ಉಸಿರಾಡೋದಕ್ಕೆ ತೊಂದರೆ ಉಂಟಾದಾಗ ಈ ಲಿಕ್ವಿಡ್ ನ ತಗೊಂಡಾಗ ನಮ್ಗೆ ಅದು ಸರಿಯೋಗುತ್ತೆ ಅಂತ ಹೇಳ್ತಾಳೆ. ಅವರು ನಡ್ಕೊಂಡು ಹೋಗ್ತಾ ಇರುವಾಗ ಅವ್ರಿಗೆ ಆಪೋಸಿಟ್ ಅಲ್ಲಿ ಒಂದು ಮನೆ ಕಾಣಿಸುತ್ತೆ. ಅಲ್ಲಿ ಒಬ್ಬ ಮುದುಕ ಇರೋದನ್ನ ನೋಡ್ಬಿಟ್ಟು ಆ ಮುದುಕನ ಹತ್ರಕ್ಕೆ ಹೋಗ್ಬಿಟ್ಟು ಕೇಳ್ತಾರೆ, ಮಿಸ್ಟೀರಿಯಸ್ ಐಲ್ಯಾಂಡ್ಗೆ ಹೋಗಿ ಮತ್ತೆ ಬಂದಿದ್ದು ನೀವೇನಾ ಅಂತ. ಆದ್ರೆ ಆ ಮುದುಕ ಇತ್ಕೊಂಡು, ನಾನಲ್ಲ, ನಮ್ಮ ತಾತ ಹೋಗಿ ಬಂದಿದ್ದು, ನಮ್ಮ ತಾತ ಒಳಗಡೆ ಇದ್ದರೆ ಹೋಗಿ ನೋಡೋಗಿ ಅಂತ ಹೇಳ್ತಾನೆ. ಅವರ ತಾತನ ಮೀಟ್ ಆಗೋದಕ್ಕೆ ಹೋದಾಗ ಇಲ್ಲಿ ಒಂದು ವಿಚಿತ್ರವಾದ ಘಟನೆ ನಡೆಯುತ್ತೆ. ಅದೇನಪ್ಪಾ ಅಂದ್ರೆ, ಒಬ್ಬ ಮುದುಕ ಇನ್ನೊಬ್ಬ ಮುದುಕನನ್ನ ಮೀಟ್ ಆಗು, ಇನ್ನೊಬ್ಬನ್ ಮೀಟ್ ಆಗು, ಇನ್ನೊಬ್ಬನ್ ಮೀಟ್ ಆಗು, ಹಾಗೆ ಮುದುಕ ಮುದುಕ ಹೋಗ್ತಾ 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 ಲಾಸ್ಟಿಗೆ ಒಂದು ಚಿಕ್ಕ ಹೆಬ್ಬೆರಳು ಸೈಜ್ ಅಲ್ಲಿ ಒಬ್ಬ ಮುದುಕ ಕಾಣಿಸ್ತಾನೆ. ಆ ಚಿಕ್ಕ ಮುದುಕನ ಹತ್ರಕ್ಕೆ ನಮ್ಮ ಹೀರೋ ಬಂದು, ಓ ನೀನೇನಾ ಸ್ವಾಮಿ ಆ ಪುಣ್ಯಾತ್ಮ, ಅಲ್ಲಿಗೋಗಿ ರಿಟರ್ನ್ ಬಂದಿದ್ದು, ಇವಾಗ ನಾವು ಅಲ್ಲಿಗೆ ಹೋಗ್ಬೇಕಂತ ಅನ್ಕೊಂತ ಇದ್ದೀವಿ, ನಮ್ಗೆ ದಾರಿ ಹೇಳ್ತೀಯಾ ಅಂತ ಕೇಳ್ತಾನೆ. ಇಲ್ಲ, ನಾನು ಆ ದಾರಿನ ನೋಡಿ ಎರಡು ಸಾವಿರ ವರ್ಷಗಳು ಕಳ್ದೋಗಿರೋದಕ್ಕೆ ನಾನು ಅದನ್ನ ಮರ್ತೋಗ್ಬಿಟ್ಟಿದ್ದೀನಿ. ಬಟ್ ನನ್ಗೆ ಆ ಟೈಮಲ್ಲಿ ಡೈರಿ ಬರೆಯೋದಂದ್ರೆ ತುಂಬಾನೇ ಇಷ್ಟ. ಅದಕ್ಕೆ ಆ ಟೈಮಲ್ಲಿ ಡೈರಿಯಲ್ಲಿ ನೀವು ಹೋಗೋ ಪ್ಲೇಸ್ ಹೇಗಿರುತ್ತೆ ಅಂತ ಮೆನ್ಷನ್ ಮಾಡಿ ಬರ್ದಿದ್ದೀನಿ. ಆ ಪುಸ್ತಕ ನನ್ನ ಬ್ಯಾಗಲ್ಲಿ ಐತೆ ಅಂತ ಹೇಳ್ಬಿಟ್ಟು ಆ ಪುಸ್ತಕನ ನಮ್ಮ ಹೀರೋಗೆ ಕೊಡ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಅಲ್ಲಿರೋ ಒಂದು ವಾಟರ್ನ ಕುಡ್ದಿರೋದಕ್ಕೆ ಇವರು ಇಷ್ಟೊಂದು ವರ್ಷಗಳ ಕಾಲ ಬದುಕೋದಕ್ಕೆ ಕಾರಣ ಆಗಿರುತ್ತೆ. ನಮ್ಮ ಹೀರೋ ಆ ಪುಸ್ತಕನ ಇಸ್ಕೊಂಡು ತುಂಬಾ ಖುಷಿಯಿಂದ ನಾವು ಅಲ್ಲಿಗೆ ಹೋಗ್ಬೋದು ಅಂತ ಆ ಮನೆಯಿಂದ ಆಚೆಗಡೆಗೆ ಬರ್ತಾನೆ. ಅದೇ ಟೈಮ್ಗೆ ರಾಜಾರಾಣಿಯನ್ನ ಹತ್ಯೆ ಮಾಡ್ಬೇಕಂತ ನೋಡಿರೋ ರೌಡಿಗಳು ಇಲ್ಲಿಗೆ ಬಂದು ನಮ್ಮ ಹೀರೋ ಹತ್ರ ಇರೋ ಒಂದು ಪುಸ್ತಕನ ಇಸ್ಕೊಂಡು ಹಾಗೆ ಅವ್ರನ್ನ ಕಟ್ ಹಾಕ್ಬಿಡ್ತಾರೆ. ಅವತ್ತು ರಾತ್ರಿ ಆ ರೌಡಿ ಹುಡುಗಿ ನಮ್ಮ ರಾಜಕುಮಾರಿ ಹತ್ರ ಮಾತಾಡ್ತಿರೋವಾಗೆ ನಮ್ಗೆ ಗೊತ್ತಾಗುತ್ತೆ, ರಾಜಕುಮಾರಿಯನ್ನ ಹಾಗೆ ರಾಜಾರಾಣಿಯನ್ನ ಹತ್ಯೆ ಮಾಡೋದಕ್ಕೆ ಹೆಲ್ಪ್ ಮಾಡಿರೋದು ಈ ರಾಜ್ಯದ ಅಡ್ವೈಸರ್ ಅಂತ. ಇಷ್ಟು ದಿನ ನಮ್ಮ ರಾಜಕುಮಾರಿ ಅಡ್ವೈಸರ್ ನ ಒಬ್ಬ ಬ್ರದರ್ ಆಗಿ ಟ್ರೀಟ್ ಮಾಡ್ತಿರ್ತಾಳೆ. ಅವನೇ ನಮ್ಮ ತಂದೆ ತಾಯಿಯನ್ನ ಸಾಯಿಸ್ಬೇಕು ಅಂತ ಪ್ಲಾನ್ ಹಾಕಿದಾನೆ ಅಂತ ಕೇಳಿಸ್ಕೊಂಡು ರಾಜಕುಮಾರಿ ತುಂಬಾ ಬಾಧೆ ಪಡ್ತಾಳೆ. ಆ ರೌಡಿ ಗ್ಯಾಂಗಲ್ಲಿ ಒಂದು ಹುಡುಗಿ ಇವ್ರು ನಮ್ಗಿನ್ನ ಬೇಕಾಗಿಲ್ಲ, ಇವ್ರನ್ನ ಸಾಯಿಸ್ಬಿಡ್ರು ಅಂತ ಹೇಳ್ತಾಳೆ.
ಇಬ್ರು ರೌಡಿಗಳು ನಮ್ಮ ರಾಜಕುಮಾರಿ ಹಾಗೆ ನಮ್ಮ ಹೀರೋನ ಆಚೆಕಡೆಗೆ ಕರ್ಕೊಂಡ್ ಬಂದು ನಾನ್ ಸಾಯಿಸ್ತೀನಿ ಅಂದ್ರೆ ನಾನ್ ಸಾಯಿಸ್ತೀನಿ ಅಂತ ಒದ್ದಾಡ್ತಾ ಇರ್ತಾರೆ. ಇದೇ ಕರೆಕ್ಟ್ ಆಗಿರೋ ಟೈಮು ನಾವು ತಪ್ಪಿಸ್ಕೊಳ್ಳೋದಕ್ಕೆ ಅಂತ ನಮ್ಮ ಹೀರೋ ಹಾಗೆ ರಾಜಕುಮಾರಿ ಅಲ್ಲಿಂದ ತಪ್ಸ್ಕೊಂಡ್ಬಿಡ್ತಾರೆ. ಅದೇ ಟೈಮ್ಗೆ ಬೇರೆ ರೌಡಿಗಳು ಬಂದು ಇವ್ರನ್ನ ಹಿಡ್ಕೊಂಡ್ಬಿಡ್ತಾರೆ. ಆ ರೌಡಿಗಳು ಇವರಿಬ್ಬರನ್ನ ಸಾಯ್ಸಾಕ ಒಂದು ಟೈಮಲ್ಲಿ ರಾಜಕುಮಾರಿಗೆ ಒಂದು ಐಡಿಯಾ ಬರುತ್ತೆ. ಅದೇನಪ್ಪಾ ಅಂದ್ರೆ ಮಾನ್ಸ್ಟರ್ ರಾಜಕುಮಾರಿ ಹತ್ರ ಒಂದು ಪಿಟೀಲನ್ನ ಬಿಟ್ಟು ಹೊರಟೋಗ್ಬಿಟ್ಟಿರುತ್ತಲ್ಲ, ಅದರಿಂದ ರಾಜಕುಮಾರಿ ಅದನ್ನ ಪ್ಲೇ ಮಾಡೋದ್ರಿಂದ ಅಲ್ಲಿರುವ ರೌಡಿಗಳು ಟ್ರಾನ್ಸ್ ಒಳಗಡೆಗೆ ಹೊರಟೋಗ್ಬಿಟ್ಟು ಹುಚ್ಚರ್ ತರ ಡ್ಯಾನ್ಸ್ ಆಡ್ತಿರ್ತಾರೆ. ಮತ್ತೆ ಇವರಿಬ್ರು ಅಲ್ಲಿಂದ ತಪ್ಸ್ಕೊಂಡು ಹೊರಟೋಗ್ತಾ ಇರೋ ಒಂದು ಟೈಮಲ್ಲಿ ಆ ರೌಡಿ ಶೀಟರ್ಗಳ ಲೀಡರ್ ಬಂದ್ಬಿಟ್ಟು ಒಂದು ಹುಡುಗಿ ನಮ್ಮ ರಾಜಕುಮಾರಿ ಮೇಲೆ ಅಟ್ಯಾಕ್ ಮಾಡ್ತಾಳೆ. ಆ ಅಟ್ಯಾಕ್ ಅಲ್ಲಿ ನಮ್ಮ ರಾಜಕುಮಾರಿ ಹತ್ರ ಇರೋ ಒಂದು ಪಿಟೀಲು ಮುರಿದೋಗ್ಬಿಡುತ್ತೆ. ಆದ್ರೂನು ಸಹ ಕಷ್ಟಪಟ್ಟು ಅವರಿಬ್ರು ಅಲ್ಲಿಂದ ತಪ್ಸ್ಕೊಂಡ್ಬಿಡ್ತಾರೆ. ಇನ್ನೊಂದ್ ಕಡೆ ನಮ್ಮ ಹೀರೋನ ಬ್ರದರ್ಸ್ ನಾವ್ ಯಾಕೆ ಇಲ್ಲೇ ಕುತ್ಕೊಂಡಿರೋದು, ನಾವೂನು ತಪ್ಸ್ಕೋಬಹುದಂತ ಆಲೋಚನೆ ಮಾಡಿ ಆ ಜೈಲ್ ಪಕ್ಕದಲ್ಲಿ ಇರುವ ಒಬ್ಬ ಸೈನಿಕನನ್ನ ಹೊಡೆದಾಕ್ಬಿಟ್ಟು ಅಲ್ಲಿಂದ ತಪ್ಸ್ಕೊಂಡ್ಬಿಡ್ತಾರೆ. ಆದ್ರೆ ಇವರು ದರಿದ್ರ ಹೇಗೈತೆ ಗೊತ್ತಾ, ಇವರಿಬ್ರು ಆ ಕೋಟೆಯಿಂದ ತಪ್ಸ್ಕೊಂಡು ಹೊರಟೋಗ್ತಾ ಇರೋ ಒಂದು ಟೈಮಲ್ಲಿ ಅವ್ರಿಗೆ ಆಪೋಸಿಟ್ ಅಲ್ಲಿ ಸೈನಿಕರು ಬರೋದ್ರಿಂದ ಒಂದು ರೂಮ್ ಒಳಗಡೆಗೆ ಹೋಗಿ ಬಚ್ಚಿಕೊಂತಾರೆ. ರಾಜ ರಾಣಿಯನ್ನ ಹತ್ಯೆ ಮಾಡ್ಬೇಕು ಅಂತ ನೋಡಿರ್ತಾನಲ್ಲ ಅಡ್ವೈಸರ್, ಅಡ್ವೈಸರ್ ಈ ರೂಮ್ ಆಗಿರುತ್ತೆ. ಅವನ ಹತ್ರಕ್ಕೆ ಬಂದು ಸಿಕ್ಕಾಕೊಂಡ್ಬಿಡ್ತಾರೆ. ಅಡ್ವೈಸರ್ ಇವರಿಬ್ರಿಗೆ ಗಟ್ಟಿಯಾಗಿ ವಾರ್ನಿಂಗ್ ಕೊಟ್ಟು ಮತ್ತೆ ಜೈಲ್ಗೆ ಹಾಕ್ತಾನೆ. ಇನ್ನೊಂದ್ ಕಡೆ ನಮ್ಮ ಹೀರೋ ಹಾಗೆ ರಾಜಕುಮಾರಿ ಇಬ್ರು ಆ ಪ್ಲೇಸ್ ನ ಹುಡ್ಕೊಂಡು ಆ ಬುಕ್ ನ ಪ್ರಕಾರನೇ ಹೋಗ್ತಾ ಇರುವಾಗ ಅವ್ರಿಗೆ ಒಂದು ನದಿ ಕಾಣಿಸುತ್ತೆ. ಇವ್ರು ಹೋಗ್ಬೇಕಾಗಿರೋ ಒಂದು ಪ್ಲೇಸ್ ಆ ನದಿನ ದಾಟಿದ್ರೆ ಮಾತ್ರನೇ ಇವ್ರಿಗೆ ಸಿಗುತ್ತೆ. ಆ ನದಿನ ದಾಟ್ಬೇಕಂದ್ರೆ ಒಂದು ಬೋಟ್ ಬೇಕು. ನದಿ ದಡದಲ್ಲಿ ಒಬ್ಬ ಮುದುಕ ಒಂದು ಬೋಟ್ ಹಾಕೊಂಡು ಕೂತ್ಕೊಂಡಿರ್ತಾನೆ. ನಮ್ಮ ಹೀರೋ ಆ ಮುದುಕನ ಹತ್ರಕ್ಕೆ ಬಂದು ಅವನ ಮ್ಯಾಪ್ ಅಲ್ಲಿ ಒಂದು ಐಲ್ಯಾಂಡ್ ನ ತೋರ್ಸ್ಬಿಟ್ಟು ಇಲ್ಲಿಗೆ ಹೋಗ್ಬೇಕು ಅಂತ ಹೇಳ್ತಾನೆ. ಮುದುಕ ಅವನ್ ತೋರ್ಸಿರೋ ಒಂದು ಐಲ್ಯಾಂಡ್ ನ ನೋಡ್ಬಿಟ್ಟು ಅಲ್ಲಿಗೋದ್ರೆ ನನ್ನ ಪ್ರಾಣಗಳೇ ಹೊರಟೋಗ್ಬಿಡ್ತವೆ, ನಾನು ಅಲ್ಲಿಗೆ ಬರಲ್ಲ ಸ್ವಾಮಿ ಅಂತ ಹೇಳ್ತಾನೆ. ಅದೇ ಟೈಮ್ಗೆ ನಮ್ಮ ರಾಜಕುಮಾರಿ ಬಂಗಾರದ ಕಾಯಿನ್ಸ್ ನ ತೋರ್ಸ್ಬಿಟ್ಟು ಆ ಮುದುಕನಿಗೆ ಆ ಮುದುಕನ ಹತ್ರ ಇರೋ ಒಂದು ಬೋಟ್ ನ ತಗೊಂಡ್ಬಿಡ್ತಾಳೆ. ಇವರಿಬ್ರು ಕೂತ್ಕೊಂಡು ಜರ್ನಿನ ಸ್ಟಾರ್ಟ್ ಮಾಡ್ತಾರೆ. ಆಲ್ಮೋಸ್ಟ್ ರಾತ್ರಿವರ್ಗೂನು ಜರ್ನಿ ಮಾಡ್ಕೊಂಡು ಹೋದಾಗ ರಾತ್ರಿ ಒಂದು ಪ್ಲೇಸ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಆ ಬೋಟ್ ಮೇಲೆ ಚಿಕ್ಕ ಚಿಕ್ಕ ವಿಚಿತ್ರ ಪ್ರಾಣಿಗಳು ಅಟ್ಯಾಕ್ ಮಾಡೋದಕ್ಕೆ ನೋಡ್ತವೆ. ಆದ್ರೆ ಅವ್ರ ಹತ್ರ ಇರೋ ಒಂದು ಬೆಂಕಿಯಿಂದ ಅದನ್ನ ಅಟ್ಯಾಕ್ ಮಾಡಿ ಕ್ರಿಯೇಚರ್ ನ ಫೇಸ್ ಮಾಡ್ತಾರೆ. ಆದ್ರೆ ಇದ್ದಕ್ಕಿದ್ದಂಗೆ ಆ ಸಮುದ್ರ ಮಧ್ಯದಲ್ಲಿ ಒಂದು ದೊಡ್ಡ ಕ್ರಿಯೇಚರ್ ಇವ್ರ ಮೇಲೆ ಅಟ್ಯಾಕ್ ಮಾಡೋದನ್ನ ತೋರಿಸ್ತಾರೆ. ಅಲ್ಲಿಗೆ ಸೀನ್ ಕಟ್ ಮಾಡಿದ್ರೆ ನಮ್ಮವನು ಒಂದು ಐಲ್ಯಾಂಡ್ ಅಲ್ಲಿ ಬಿದ್ದಿರ್ತಾನೆ. ಯಾಕಪ್ಪ ಅಂದ್ರೆ ರಾತ್ರಿ ಆಗಿರೋ ಒಂದು ಅಟ್ಯಾಕ್ ಇಂದ ಅವನು ಮೂರ್ಛೆ ಹೋಗಿ ಇಲ್ಲಿ ಬಿದ್ದೋಗ್ಬಿಟ್ಟಿರ್ತಾನೆ. ಹೀರೋಗೆ ಎಚ್ಚರಿಕೆ ಆಗಿದ್ದೆ ಅಕ್ಕಪಕ್ಕ ಎಲ್ಲ ನೋಡ್ತಾನೆ. ರಾಜಕುಮಾರಿ ಇವನ ಕಣ್ಣುಗಳಿಗೆ ಕಾಣಿಸೋದಿಲ್ಲ. ಆ ನೀರಲ್ಲಿ ಬಿದ್ದೋಗಿರೋ ಒಂದು ಬ್ಯಾಗು ಹಾಗೆ ಇವನಿಗೆ ಒಂದು ಲಿಕ್ವಿಡ್ ಬಾಟಲ್ ಸಿಕ್ಕಿರುತ್ತಲ್ಲ, ಅದನ್ನ ಎತ್ಕೊಂಡು ರಾಜಕುಮಾರಿಯನ್ನ ಹುಡ್ಕೋಣ ಅಂತ ಒಂದು ಚಿಕ್ಕ ಬೆಟ್ಟದ ಮೇಲೆಗೆ ಹತ್ತುತ್ತಾನೆ. ಇವನು ಅದೃಷ್ಟ ಮಾಡ್ದಂಗ ಅವನೇ. ಇವನು ಹೋಗ್ಬೇಕಾಗಿರೋ ಫೈನಲ್ ಡೆಸ್ಟಿನೇಷನ್ ಆಗಿರುವ ಬಂಗಾರದ ಅರಮನೆ ಇವನ ಕಣ್ಣುಗಳಿಗೆ ಕಾಣಿಸುತ್ತೆ. ಆ ಬಂಗಾರದ ಅರಮನೆ ನೋಡೋದಕ್ಕೆ ತುಂಬಾ ಅದ್ಭುತವಾಗಿ ಕಾಣ್ತಾ ಇರುತ್ತೆ. ನಮ್ಮ ಹೀರೋ ಆ ಬಂಗಾರದ ಅರಮನೆ ಒಳಗಡೆಗೆ ಹೋದಾಗ ಅವನಿಗೆ ಒಂದು ರಾಜನ ಶವದ ಸ್ಕೆಲಿಟನ್ಸ್ ಅನ್ನೋದು ಸಿಗ್ತಾವೆ. ಆ ಶವದ ಹತ್ರ ಒಂದು ಬಾಲ್ ಟೈಪ್ ಅಲ್ಲಿ ಒಂದು ವಸ್ತು ಇದ್ರೆ ನಮ್ಮ ಹೀರೋ ಅದನ್ನ ನೋಡಿ ಅದನ್ನ ಎತ್ಕೊಂಡು ಅವನ ಬ್ಯಾಗ್ ಒಳಗಡೆಗೆ ಹಾಕೊಂತಾನೆ. ಹಾಗೆ ನಮ್ಮ ಹೀರೋಗೆ ಪಕ್ಕದಲ್ಲೇ ಒಂದು ಚಿಕ್ಕ ರಂಧ್ರ ಕಾಣಿಸೋದ್ರಿಂದ ಆ ರಂಧ್ರದ ಒಳಗಡೆಗೆ ಹೋದಾಗ ಅವನಿಗೆ ಉಸಿರಾಡೋದಕ್ಕೆ ಆಗದೆ ಇರೋ ಒಂದು ಗಾಳಿ ಬಿಡುಗಡೆ ಆಗುತ್ತೆ.
ಅವನು ಸತ್ತೋಗೋ ಸ್ಟೇಜ್ ಅಲ್ಲಿ ಇದ್ದಾಗ ಅವನ ಹತ್ರ ಇರೋ ಒಂದು ವಸ್ತು ನೆನಪಾಗುತ್ತೆ. ಅದೇ ಲಿಕ್ವಿಡ್ ಬಾಟಲ್ ನಮ್ಮ ಹೀರೋಗೆ ಸಿಕ್ಕಿರುತ್ತಲ್ಲ, ಆ ಲಿಕ್ವಿಡ್ ನ ಯೂಸ್ ಮಾಡ್ಕೊಂಡು ಅದರಿಂದ ತಪ್ಸ್ಕೊಂಡು ಆಚೆಗಡೆಗೆ ಬರ್ತಾನೆ. ಆವಾಗ ನಮ್ಮ ಹೀರೋಗೆ ಅವನು ಹುಡ್ಕೊಂಡ್ ಬಂದಿರೋ ಒಂದು ಅಮೃತದ ನೀರು ಕಾಣಿಸುತ್ತೆ. ಅಮ್ಮಯ್ಯ, ನನಗೆ ನೀರ್ ಸಿಕ್ಕದು, ಇನ್ನ ಎತ್ಕೊಳ್ಳೋದಕ್ಕೆ ಹೋಗೋಣ ಅನ್ನೋ ಟೈಮ್ಗೆ ಆ ರೌಡಿಗಳು ನಮ್ಮ ರಾಜಕುಮಾರಿಯನ್ನ ಹಿಡ್ಕೊಂಡು ಇದೇ ಪ್ಲೇಸ್ಗೆ ಬರ್ತಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ಈ ಪ್ಲೇಸ್ಗೆ ಬರೋದಕ್ಕೆ ಜಾಸ್ತಿ ದಾರಿಗಳಿರ್ತವೆ. ಇವರು ಆ ದಾರಿಯಿಂದ ಬರ್ತಾ ಇರೋ ಒಂದು ಟೈಮಲ್ಲಿ ರಾಜಕುಮಾರಿ ತಪ್ಪೋಗ್ಬಿಟ್ಟಿರ್ತಾಳಲ್ಲ, ಆ ರಾಜಕುಮಾರಿ ಈ ರೌಡಿಗಳಿಗೆ ಸಿಕ್ಕಾಕೊಂಡಿರೋದ್ರಿಂದ ಈ ರೌಡಿಗಳು ರಾಜಕುಮಾರಿಯನ್ನ ತಗೊಂಡು ಇಲ್ಲಿಗೆ ಬರ್ತಾರೆ. ನಮ್ಮ ಹೀರೋ ಅವ್ರಿಗೆ ಮತ್ತೆ ಸಿಕ್ಕಾಕೊಂಡ್ಬಿಡ್ತಾನೆ. ಯಾಕಪ್ಪ ಅಂದ್ರೆ ನಮ್ಮ ಹೀರೋ ಇವಾಗ ಏನ್ ಮಾಡೋದಕ್ಕೂ ಆಗಲ್ಲ. ಯಾಕಪ್ಪ ಅಂದ್ರೆ ರಾಜಕುಮಾರಿ ಆ ರೌಡಿಗಳ ಹತ್ರ ಇದ್ದಾಳೆ, ಅದಕ್ಕೆ ಅವ್ರಿಗೆ ಸರೆಂಡರ್ ಆಗ್ಬಿಡ್ತಾನೆ. ಆ ರೌಡಿಗಳಲ್ಲಿ ಒಂದು ಹುಡುಗಿ ಹೋಗಿ ಆ ಅಮೃತ ನೀರನ್ನ ಕುಡಿತಾಳೆ. ಆ ನೀರನ್ನ ಕುಡಿದ್ಮೇಲೆ ನನ್ನ ದೇಹದಲ್ಲಿ ತುಂಬಾ ಶಕ್ತಿಗಳು ಬಂದಂಗೈತೆ, ಈ ಫೀಲ್ ತುಂಬಾ ಚೆನ್ನಾಗೈತೆ ಅಂತ ಅಲ್ಲಿರೋ ರೌಡಿಗಳಿಗೆ ಹೇಳ್ತಾಳೆ. ಆ ಮಾತನ್ನ ಕೇಳಿ ಅಲ್ಲಿರೋ ರೌಡಿಗಳು ತುಂಬಾ ಸಂತೋಷದಿಂದ ಕುಣಿದಾಡ್ತಾ ಇರ್ತಾರೆ. ಅವರು ಜಾಸ್ತಿ ಸೌಂಡ್ ಮಾಡ್ತಿರ್ತಾರೆ. ಇವ್ರ ದುರದೃಷ್ಟ ಹೇಗೈತೆ ಗೊತ್ತಾ, ತುಂಬಾ ವರ್ಷಗಳಿಂದ ಮೂರು ತಲೆ ರಾಕ್ಷಸ ನಿದ್ದೆ ಹೋಗ್ಬಿಟ್ಟಿರ್ತಾನೆ. ಇವ್ರು ಮಾಡಿರೋ ಒಂದು ಶಬ್ದಗಳಿಗೆ ಅದಕ್ಕೆ ಎಚ್ಚರಿಕೆ ಆಗುತ್ತೆ. ಮೂರು ತಲೆ ರಾಕ್ಷಸ ಯಾರೋ ನನ್ನ ನಿದ್ದೆನ ಕಡ್ಸಿದ್ದು ಅಂತ ತುಂಬಾ ಕೋಪದಿಂದ ಇವ್ರ ಹತ್ರಕ್ಕೆ ಬರ್ತಾನೆ. ಅದೇ ಟೈಮ್ಗೆ ಈ ರೌಡಿಗಳಲ್ಲಿ ಒಂದು ಹುಡುಗಿ, ನಾನು ಅಮೃತ ನೀರು ಕುಡ್ದಿದ್ದೀನಿ, ನನಗೆ ಇವಾಗ ಏನೂ ಆಗಲ್ಲ ಅಂತ ಆ ಮೂರು ತಲೆ ರಾಕ್ಷಸನ್ನೇ ಹೊಡೆಯೋದಕ್ಕೆ ಹೋಗ್ತಾಳೆ. ಮೂರು ತಲೆ ರಾಕ್ಷಸನ್ಗೆ ತುಂಬಾ ಕೋಪ ಬಂದು ಈ ಹುಡುಗಿಗೆ ಒಂದೇಟ್ ಬಿಡ್ತಾನೆ. ಅವ್ನ್ ಬಿಟ್ಟಿರೋ ಒಂದು ಏಟಿಗೆ ಈ ಹುಡುಗಿ ಹೋಗಿ ಗೋಡೆಗೆ ಬಿದ್ದು ಕೆಳಗಡೆಗೆ ಬಿದ್ದೋಗ್ಬಿಡ್ತಾಳೆ. ಇಲ್ಲ ಆ ಹುಡುಗಿ ಒಂದು ಚಿಕ್ಕ ಲಾಜಿಕ್ ಮಿಸ್ ಆಗೋಗ್ಬಿಟ್ಟವಳೆ. ಯಾಕಪ್ಪ ಅಂದ್ರೆ ಆ ಹುಡುಗಿ ಒಂದ್ಸತಿ ಆ ನೀರ್ನ ಕುಡಿದ್ಬಿಟ್ಟು ನನಗೆ ಎಷ್ಟೋ ಶಕ್ತಿ ಬಂದೈತೆ ಅಂತ ಅನ್ಕೊಂತಾಳೆ. ಆದ್ರೆ ಆ ಮೂರು ತಲೆ ರಾಕ್ಷಸ ಎಷ್ಟೋ ವರ್ಷಗಳಿಂದ ಅಲ್ಲೇ ಇದ್ದು ಅದೇ ನೀರ್ನ ಕುಡಿದು ಅದೇ ನೀರಲ್ಲಿ ಬೆಳ್ದಿರೋನು, ಅವನ್ಗೆಷ್ಟು ಬಲ ಇರಬಾರ್ದು. ಅದನ್ನ ನೋಡ್ಬಿಟ್ಟು ಅಲ್ಲಿರೋ ರೌಡಿಗಳಿಗೆಲ್ಲ ಭಯ ಎತ್ಕೊಂಡ್ಬಿಟ್ಟು ಒಬ್ಬೊಬ್ರು ಒಂದೊಂದ್ ಕಡೆ ಹೊರಟೋಗ್ಬಿಡ್ತಾರೆ. ಸ್ವಲ್ಪ ಜನ ಆ ಫಾಗ್ ರಿಲೀಸ್ ಆಗೋ ಒಂದು ರೂಮ್ ಒಳಗಡೆಗೆ ಹೊರಟೋಗ್ಬಿಡ್ತಾರೆ. ಇನ್ನು ಇಬ್ರು ಒಂದು ಪೆಟ್ಟಿಗೆಯಲ್ಲಿ ಹೋಗಿ ಬಚ್ಚಿಕೊತಾರೆ. ಆದ್ರೆ ಇನ್ನೊಂದ್ ಕಡೆ ಈ ಮೂರು ತಲೆ ರಾಕ್ಷಸ ಆ ಅಮೃತ ನೀರಿರೋ ಒಂದು ಪ್ಲೇಸ್ ಹತ್ರಕ್ಕೆ ಹೋಗಿ ಯಾರಾದ್ರೂ ಬಂದ್ರೆ ಸಾಯಿಸ್ಬಿಡ್ತೀನಿ ಅಂತ ಬೆದರಿಸ್ತಿರ್ತಾನೆ. ಅದೇ ಒಂದು ಟೈಮ್ಗೆ ರಾಜಕುಮಾರಿ ಹಾಗೆ ನಮ್ಮ ಹೀರೋ ಆ ಮೂರು ತಲೆ ರಾಕ್ಷಸನ ಹತ್ರಕ್ಕೆ ಹೋಗಿ, ನಮ್ಮ ರಾಜ್ಯದ ರಾಜ ರಾಣಿಗೆ ಪಾಯ್ಸನಸ್ ಕೊಟ್ಟವ್ರೆ, ಆದ್ರಿಂದ ನಮ್ಮ ರಾಜ ರಾಣಿ ಇವಾಗ ಕೊನೆ ಪ್ರಾಣದಲ್ಲಿ ಉಳಿದಿದ್ದಾರೆ, ಅವ್ರನ್ನ ಇವಾಗ ಬದುಕಿಸ್ಕೋಬೇಕಂದ್ರೆ ನಮ್ಗೆ ಈ ನೀರು ತುಂಬಾ ಅವಶ್ಯಕತೆ ಇದೆ, ಪ್ಲೀಸ್ ನಮ್ಗೆ ಒಂದು ಡ್ರಾಪ್ ಆದ್ರೂ ಕೊಡು ಅಂತ ಕೇಳ್ತಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಹೀರೋ ಆ ಒಂದು ಅರಮನೆ ಒಳಗಡೆಗೆ ಎಂಟ್ರಿ ಆದಾಗ ಒಂದು ಶವ ಕಾಣಿಸುತ್ತಲ್ಲ, ಆ ಶವ ಬಂದ್ಬಿಟ್ಟು ಈ ಅರಮನೆಗೆ ರಾಜನಾಗಿರುವ ಒಂದು ಅಂತ ಗೊತ್ತಾಗುತ್ತೆ. ಈ ಅಮೃತದ ನೀರು ಯಾವುದೇ ಒಬ್ಬ ಮನುಷ್ಯನಿಗೂ ಸಿಗ್ಬಾರ್ದು ಅಂತ ಇಲ್ಲಿ ನನ್ನನ್ನ ಸೆಕ್ಯೂರಿಟಿ ಆಗಿ ನಮ್ಮ ರಾಜ ಇಲ್ಲಿ ಇಕ್ಕಿದ್ದಾನೆ. ಈ ಅಮೃತದ ನೀರು ಯಾವುದೇ ಮನುಷ್ಯನಿಗೆ ಸಿಗ್ದಿರ ನೋಡ್ಕೊಂಡ್ರೆ ಮಾತ್ರನೇ ಆ ರಾಜ ನನ್ನ ಕಣ್ಣು ಮತ್ತೆ ಹಿಂದಕ್ಕೆ ಕೊಡ್ತಾನೆ, ಇಲ್ಲ ಅಂದ್ರೆ ಆ ರಾಜ ನನ್ನ ಹತ್ರ ಕಿತ್ಕೊಂಡಿರೋ ಒಂದು ಕಣ್ಣು ಮತ್ತೆ ಕೊಡಲ್ಲ ಅಂತ ಹೇಳುತ್ತೆ. ಇವಾಗ ನಮ್ಮ ಹೀರೋಗೆ ಅವನ ಮೆದ್ಲಲ್ಲಿ ಫ್ಲಾಶ್ ಆಗುತ್ತೆ, ನಾನು ಇಲ್ಲಿಗೆ ಬರೋ ಒಂದು ಟೈಮಲ್ಲಿ ಆ ರಾಜನ ಕೈಯಲ್ಲಿರುವ ಒಂದು ವೃತ್ತಾಕಾರದಲ್ಲಿರುವ ಒಂದು ವಸ್ತುನ ನನ್ನ ಬ್ಯಾಗ್ ಒಳಗಡೆಗೆ ಹಾಕೊಂಡಿದ್ದೆ, ಮೇ ಬಿ ಅದೇ ವಸ್ತು ಇದರ ಕಣ್ಣಾಗಿರ್ಬೋದು ಅಂತ ಆಲೋಚನೆ ಮಾಡಿ ಈ ಮೂರು ತಲೆ ರಾಕ್ಷಸನ ನಡುವೆ ಒಂದು ಒಪ್ಪಂದ ಮಾಡ್ಕೊಂತಾನೆ. ಅದೇನಪ್ಪಾ ಅಂದ್ರೆ, ಇಷ್ಟು ವರ್ಷಗಳಿಂದ ಆ ರಾಜ ನಿನಗೆ ಕಣ್ಣು ವಾಪಸ್ಸು ನಿನಗೆ ಕೊಡ್ಲಿಲ್ಲ, ಆದ್ರೆ ನಾನ್ ನಿನಗೆ ಆ ಕಣ್ಣ ವಾಪಸ್ ಕೊಡ್ತೀನಿ. ಬಟ್ ಏನಪ್ಪಾ ಅಂದ್ರೆ ನನಗೆ ಬೇಕಾಗಿರೋ ನೀರು ಎತ್ಕೊಂಡು ಹೋಗೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕು ಅಂತ. ಸುಮಾರು ವರ್ಷಗಳಿಂದ ಆ ಮೂರು ತಲೆ ರಾಕ್ಷಸ ಪ್ರಪಂಚವನ್ನೇ ನೋಡಿರೋದಿಲ್ಲ. ನನಗೆ ಬೇಕಾಗಿರೋ ಕಣ್ಣು ಯಾರ್ ತಂದು ಕೊಟ್ರೆ ಏನ್ ಹೇಳು, ನಾನು ಈ ಪ್ರಪಂಚವನ್ನ ನೋಡಿದ್ರೆ ಸಾಕು ಅಂತ ಹೇಳ್ಬಿಟ್ಟು ಓಕೆ ನಾನು ಇದಕ್ಕೆ ಒಪ್ಕೊಳ್ತೀನಿ ಅಂತ ಹೇಳುತ್ತೆ. ನಮ್ಮ ಹೀರೋ ಅವನ ಬ್ಯಾಗಲ್ಲಿರೋ ಒಂದು ವೃತ್ತಾಕಾರದ ವಸ್ತುವನ್ನ ತೆಗೆದು ನೋಡಿದಾಗ ಅದು ಕಣ್ಣಿನ ರೂಪದಲ್ಲಿ ಇರುತ್ತೆ. ಆ ಕಣ್ಣನ್ನ ಆ ಮೂರು ತಲೆ ರಾಕ್ಷಸ ಮತ್ತೆ ಇಟ್ಕೊಳ್ಳುತ್ತೆ. ಮೂರು ತಲೆ ರಾಕ್ಷಸ ಆ ಪ್ರಪಂಚವನ್ನ ನೋಡುತ್ತೆ. ಲಾಸ್ಟ್ಗೆ ನಮ್ಮ ಹೀರೋ ಹಾಗೆ ರಾಜಕುಮಾರಿ ಅವ್ರಿಗೆ ಬೇಕಾಗಿರೋ ಒಂದು ಅಮೃತದ ನೀರನ್ನ ಒಂದು ಚಿಕ್ಕ ಬಾಟ್ಲ್ಗೆ ಎತ್ಕೊಂಡು, ಒಂದ್ ಚಿಕ್ಕ ಪಾಯಿಂಟ್ ಈ movie ಮಧ್ಯದಲ್ಲೇ ಮೆನ್ಷನ್ ಮಾಡ್ಬೇಕಾಗಿತ್ತು, ನನ್ಗೆ ಹುಷಾರಿಲ್ದಿರೋ ಒಂದು ಕಾರಣಕ್ಕೆ ಆ ಚಿಕ್ಕ ಪಾಯಿಂಟ್ ಮಿಸ್ ಮಾಡಾಕ್ ಬಿಟ್ಟಿದ್ದೀನಿ. ನಮ್ಮ ಹೀರೋ ಹತ್ರ ಜಂಪಿಂಗ್ ಶೂಸ್ ಇರ್ತವೆ. ಈ ಅಮೃತದ ನೀರನ್ನ ಎತ್ಕೊಂಡು ನಮ್ಮ ಹೀರೋ ಆ ಜಂಪಿಂಗ್ ಶೂಸ್ ನ ಹಾಕೊಂಡು ನೆಕ್ಸ್ಟ್ ಲೆವೆಲ್ ಸ್ಪೀಡ್ ಅಲ್ಲಿ ರಿಟರ್ನ್ ಆಗ್ತಾನೆ. ಇನ್ನೊಂದ್ ಕಡೆ ಈ ರಾಜ್ಯದ ಅಡ್ವೈಸರು ನಮ್ಮ ಹೀರೋನ ಬ್ರದರ್ಸ್ ನ ರಾಜಾರಾಣಿಯನ್ನ ಹತ್ಯೆ ಮಾಡ್ಬೇಕು ಅಂತ ನೋಡಿದ್ದಾರೆ ಅಂತ ರಾಜ್ಯದ ಎಲ್ಲಾ ಪ್ರಜೆಗಳ ಮುಂದೆ ಸಾಯ್ಸಾಕೋ ಒಂದು ಟೈಮಲ್ಲಿ ನಮ್ಮ ಹೀರೋ ಅಲ್ಲಿಗೆ ಬಂದು, ನನ್ನ ಬ್ರದರ್ಸ್ ರಾಜಾರಾಣಿಯನ್ನ ಹತ್ಯೆ ಮಾಡ್ಬೇಕು ಅಂತ ನೋಡೇ ಇಲ್ಲ, ಆಕ್ಚುಲಿ ಹೇಳ್ಬೇಕಂದ್ರೆ ಈ ರಾಜ್ಯದ ಅಡ್ವೈಸರು ಅಲ್ಲಿ ನಿಂತಿದ್ದಾನಲ್ಲ ಅವನೇ ರಾಜಾರಾಣಿಯನ್ನ ಹತ್ಯೆ ಮಾಡ್ಬೇಕು ಅಂತ ನೋಡಿದಾನೆ ಅಂತ ಅಲ್ಲಿರೋ ಜನರೆಲ್ಲರಿಗೂ ಹೇಳ್ತಾನೆ. ಅಲ್ಲಿರೋ ಅಡ್ವೈಸರು ಹೇಳ್ತಾನೆ, ನಾನು ಕಣ್ ಮುಂದೆ ನೋಡಿದ್ದೀನಿ ರಾಜಾರಾಣಿಯನ್ನ ಹತ್ಯೆ ಮಾಡ್ಬೇಕು ಅಂತ ನೋಡಿದ್ದು ನಿಮ್ಮ ಬ್ರದರ್ಸೆ, ಅವ್ರಿಗೆ ನೀನ್ ಸಪೋರ್ಟ್ ಮಾಡ್ತಿದೀಯ ಅಂದ್ರೆ ನಿನ್ನನ್ನು ಸಾಯಿಸ್ಬಿಡ್ಬೇಕು ಅಂತ ನಮ್ಮ ಹೀರೋನು ಅದ್ರ ಜೊತೆಗೆ ಹಾಕಿ ಸಾಯ್ಸಕ ಒಂದು ಟೈಮಲ್ಲಿ ಸಡನ್ ಆಗಿ ರಾಜ ಅಲ್ಲಿಗೆ ಬಂದು ಅವ್ರನ್ನ ಸಾಯಿಸೋದು ಸ್ಟಾಪ್ ಮಾಡಿ ಅಂತ ಹೇಳ್ತಾನೆ. ರಾಜಕುಮಾರಿ ತಂದಿರೋ ಒಂದು ಅಮೃತದ ನೀರನ್ನ ತಂದೆ ತಾಯಿಗೆ ಕೂಡ್ಸಿ ಅವರು ಎದ್ದೇಳೋ ಹಾಗೆ ಮಾಡಿ ಹಾಗೆ ಅವರ ತಂದೆ ತಾಯಿಗೆ ನಿಜಾನೆಲ್ಲ ಹೇಳಿ ಇಲ್ಲಿಗೆ ಕರ್ಕೊಂಡ್ ಬಂದಿರ್ತಾಳೆ. ರಾಜನ್ಗೆ ನಿಜ ಗೊತ್ತಾದ್ಮೇಲೆ ಆ ಅಡ್ವೈಸರ್ನ ನಾಯಿ ನೋಡ್ದಂಗೆ ಹೊಡಿತಾನೆ. ಆ ಅಮೃತದ ನೀರು ಕುಡಿದ ಮೇಲೆ ರಾಜನ್ಗೆ ಸ್ವಲ್ಪ ಬಲ ಬಂದಿರುತ್ತೆ. ಇನ್ನೊಂದು ಕಡೆ ನಮ್ಮ ಹೀರೋ ಈ movie ಸ್ಟಾರ್ಟಿಂಗ್ ಅಲ್ಲಿ ರಾಜಕುಮಾರಿಗೆ ಬಹುಮಾನವಾಗಿ ಒಂದು ನೆಕ್ಲೆಸ್ ನ ತಂದಿರ್ತಾನಲ್ಲ, ಆ ನೆಕ್ಲೆಸ್ ನ ರಾಜಕುಮಾರಿಗೆ ಕೊಡ್ತಾನೆ. ರಾಜಕುಮಾರಿಗೆ ತುಂಬಾ ಖುಷಿಯಾಗಿ ಇವರಿಬ್ರು ಒಂದಾಗಿ ಕಿಸ್ ಮಾಡ್ಕೊಂತಾರೆ. ಇನ್ನೊಂದ್ ಕಡೆ ನಮ್ಮ ಹೀರೋನ ಬ್ರದರು ಬೋಲೋಗೆ ಒಂದು ಹುಡುಗಿ ಪ್ರಪೋಸ್ ಮಾಡ್ಬೇಕು ಅಂತ ವೈಟ್ ಮಾಡ್ತಿರ್ತಾಳಲ್ಲ, ಆ ಹುಡುಗಿನೂ ಬೋಲೋಗೆ ಪ್ರಪೋಸ್ ಮಾಡಿ ಅವರಿಬ್ರು ಒಂದಾಗ್ತಾರೆ. ಇಲ್ಲಿಗೆ ಈ movie ಅನ್ನೋದು ಎಂಡ್ ಆಗುತ್ತೆ. ಇವತ್ತು ನಮ್ಮ ಹೈಬ್ರಿಡ್ ಫೋಟೋಸ್ ಟಾಪಿಕ್ ಬಂದ್ಬಿಟ್ಟು ಬಟರ್ಫ್ಲೈ ಅಂಡ್ ಪಾರಿವಾಳ. ನಿಮ್ಗೆ ಇಷ್ಟ ಆಯ್ತು ಅನ್ಕೊಂತ ಇದ್ದೀನಿ. ನಿಮ್ಗೆ ಏನಾದ್ರೂ ಹೀಗೆ ವಿಚಿತ್ರವಾಗಿ ಕ್ರಾಸ್ ಬ್ರೀಡ್ ಫೋಟೋಸ್ ನೋಡ್ಬೇಕಂತ ಆಸೆ ಇದ್ರೆ ಎರಡು ವಿಚಿತ್ರ ಪ್ರಾಣಿಗಳನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಬರೋ ಹಾಗೆ ನೋಡ್ಕೊಂತೀನಿ. ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಮೀಟ್ ಆಗೋಣ. Signing off mister Varada.